ನಮ್ಮ ದೇಹಕ್ಕೆ ಪ್ರೋಟೀನ್, ವಿಟಮಿನ್, ಕ್ಯಾಲ್ಶಿಯಂ, ಮಿನರಲ್ ಹೀಗೆ ಎಲ್ಲವೂ ಅಗತ್ಯವಾಗಿರುತ್ತೆ. ಸಾಕಷ್ಟು ಆಹಾರಗಳಿಂದ ಪ್ರೋಟೀನ್ ಅಂಶ ನಮಗೆ ದೊರಕುತ್ತೆ. ಮೀನಲ್ಲಿ ಹೆಚ್ಚಾಗಿ ದೊರಕುತ್ತೆ. ಮೀನು ಮಾಂಸಾಹಾರಿ, ಸಸ್ಯಾಹಾರಿಗಳಿಗೂ ಸಹ ಪ್ರೋಟೀನ್ ಅಗತ್ಯತೆ ಇದೆ. ಹಾಗಾದರೆ ಮಾಂಸಾಹಾರಿಗಳು ತಿನ್ನುವ ಮೀನು ಹೊರತಾಗಿ ಸಸ್ ಸಸ್ಯ ಆಹಾರಿಗಳಿಗೆ ಸಹ ಪ್ರೋಟೀನ್ ಯಾವುದರಲ್ಲಿ ಸಿಗುತ್ತೆ, ಯಾವ ಒಂದು ತರಕಾರಿ, ಯಾವ ಒಂದು ಆಹಾರದಲ್ಲಿ ಸಿಗುತ್ತೆ ಅಂತ ಹೇಳಿ ನೋಡೋಣ. ಮೀನು ಮತ್ತು ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ ತುಂಬಾ ಇದೆ. ಹಾಗೆಯೇ ಸೋಯಾಬೀನ್ಸ್ನಲ್ಲಿಯೂ ಸಹ ಪ್ರೋಟೀನ್ ಸಮೃದ್ಧವಾಗಿದೆ. ಇದು ಸಸ್ಯಾಹಾರಿಗಳಿಗೆ ಬಲು ತುಂಬಾ ಉತ್ತಮ ಆಯ್ಕೆ. ಇದರಲ್ಲಿ ಪ್ರೋಟೀನ್ ಅಲ್ಲದೆ ಕ್ಯಾಲ್ಶಿಯಂ ಅಂಶವೂ ಸಹ ಇರೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇನ್ನು ನೆಲಗಡಲೆ, ಶೇಂಗಾ ಅಥವಾ ನೆಲಗಡಲೆ ಅಂತಲೂ ಇದನ್ನು ಕರೀತಾರೆ. ಇದರಲ್ಲೂ ಸಹ ಪ್ರೋಟೀನ್ ಅಂಶ ತುಂಬಾ ಇದೆ. ಸ್ನ್ಯಾಕ್ಸ್ ಆಗಿ ಸಹ ಉಪಯೋಗ ಮಾಡಬಹುದು, ತಿನ್ನಬಹುದು. ಪೀನಟ್ ಬಟರ್ ಅಥವಾ ಚಟ್ನಿ, ಹೀಗೆ ಹಲವಾರು ವಿಧದಲ್ಲಿ ಆಹಾರದಲ್ಲಿ ನಾವು ಇದನ್ನು ಬಳಸಬಹುದು. ಮತ್ತು ಬಾದಾಮಿ, ಬಾದಾಮಿ ನಾವು ಪ್ರತಿದಿನ ಮೂರರಿಂದ ನಾಲ್ಕು ತಿನ್ನೋದ್ರಿಂದ ತುಂಬಾ ಅನುಕೂಲ ಇದೆ. ಇದರಲ್ಲೂ ಸಹ ಪ್ರೋಟೀನ್ ಅಂಶ ತುಂಬಾ ಇದೆ. ಕುಂಬಳಕಾಯಿ ಬೀಜ, ಸಿಹಿ ಕುಂಬಳಕಾಯಿಯಲ್ಲಿಯೂ ಸಹ ಪ್ರೋಟೀನ್ ಅಂಶ ತುಂಬಾ ಇದೆ. ಈ ಕುಂಬಳಕಾಯಿ ಬೀಜವನ್ನು ಸಹ ನಾವು ಸಲಾಡ್ಗೆ ಅಥವಾ ಮೊಸರಲ್ಲಿ ಓಟ್ ಹಾಗೆಯೇ ಸ್ನ್ಯಾಕ್ಸ್ ರೂಪದಲ್ಲಿ ಸಹ ನಾವು ಇದನ್ನು ತಿನ್ನಬಹುದು. ಹಾಲು ಮತ್ತು ಮೊಸರಿನಲ್ಲಿ ಕ್ಯಾಲ್ಶಿಯಂನ ಉತ್ತಮ ಮೂಲ. ಇದರಲ್ಲೂ ಸಹ ಪ್ರೋಟೀನ್ ಸಮೃದ್ಧವಾಗಿರೋದ್ರಿಂದ ನಾವು ದಿನನಿತ್ಯದಲ್ಲಿ ಹಾಲು ಮತ್ತು ಮೊಸರನ್ನು ಸೇವನೆಯನ್ನು ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಇನ್ನು ಕಾಳು ಬೇಳೆಗಳಿಗೆ ಹೋದರೆ ಅದರಲ್ಲೂ ಸಹ ಪ್ರೋಟೀನ್ ಅಂಶ ತುಂಬಾ ಇದೆ. ತೊಗರಿಬೇಳೆ, ಹೆಸರುಬೇಳೆ, ಹೆಸರು ಕಾಳು, ಕಡಲೆಬೇಳೆ ಇದರಲ್ಲಿ ತುಂಬಾ ಪ್ರೋಟೀನ್ ಅಂಶ ಇರೋದ್ರಿಂದ ನಾವು ಇದನ್ನು ಪ್ರತಿನಿತ್ಯ ಬಳಸಬೇಕಾಗತ್ತೆ. ಕಪ್ಪು ಬೀನ್ಸ್, ಬ್ಲ್ಯಾಕ್ ಬೀನ್ಸ್ನಲ್ಲೂ ಸಹ ಹೆಚ್ಚಿನ ಪ್ರಮಾಣದ ಪೌಷ್ಟಿಕಾಂಶಗಳು ಇರುತ್ತೆ. ಪ್ರೋಟೀನ್ನ ಅಂಶ ಯಥೇಚ್ಛವಾಗಿ ಇರುತ್ತೆ. ಇದನ್ನು ಸಹ ನಾವು ಆಹಾರದಲ್ಲಿ ಬಳಸಬಹುದು. ಕೇಳಿದ್ರಲ್ಲ, ಕಪ್ಪು ಬೀನ್ಸ್ ಮತ್ತು ಬೇಳೆಕಾಳುಗಳು, ಹಾಲು, ಮೊಸರು, ಕುಂಬಳಕಾಯಿ ಬೀಜ, ಬಾದಾಮಿ, ನೆಲಗಡಲೆ, ಸೋಯಾಬೀನ್ಸ್ ಇದ್ರಿಷ್ಟರಲ್ಲೂ ಸಹ ಪ್ರೋಟೀನ್ ಅಂಶ ತುಂಬಾ ಇರೋದ್ರಿಂದ ಸಸ್ಯ ಆಹಾರಿಗಳಿಗೂ ಸಹ ಪ್ರೋಟೀನ್ ಸಿಗಲೇಬೇಕಲ್ವ. ಸಸ್ಯಾಹಾರಿಗಳು ಈ ಒಂದು ಆಹಾರವನ್ನು ನಾವು ದಿನನಿತ್ಯದಲ್ಲಿ ತಿಂತಾ ಬಂದರೆ ನಮ್ಮ ದೇಹದಲ್ಲಿ ಪ್ರೋಟೀನ್ ಕೊರತೆ ಬರೋದಿಲ್ಲ.